ಚಕ್ರ ದಾಟಿತು. ಐನೂರು ವರ್ಷ ನನಗೆ ಅಯೋಧ್ಯೆನೇ ಬೇಡ ಅಂತ ಬಿಟ್ಟು ಹೋಗಿದ್ದ ರಾಮಚಂದ್ರ. ಮತ್ತೆ ಅದೇ ಹಂಪೆಯಲ್ಲಿ ಹನುಮಂತ ದೇವರ ಜಾಗದಲ್ಲಿ ಅವತಾರ ಮಾಡಿದ ಮತ್ತೊಂದು ವಾಯುದೇವರ ವಿಭೂತಿ ರೂಪ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರು. ಅವರಿಂದಲೇ ಬಂದಿರತಕ್ಕಂಥ ಅವರ ಪ್ರೀತಿಯ ಕೂಸು ವಿಶ್ವಪ್ರಸನ್ನ ತೀರ್ಥರು. ನೆನವರನ್ನು ಅನುಸರಿಸಿ ಅಯೋಧ್ಯೆಗೆ ಮತ್ತೆ ಐನೂರು ವರ್ಷದಿಂದ ಬೇಡ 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 ಅಂತ ಬಿಟ್ಟ ಆ ಅಯೋಧ್ಯೆಯನ್ನು ಮತ್ತೆ ನೆನೆವರನ್ನು ಅನುಸರಿಸಿ ಅಲ್ಲಿಯೇ ಗಟ್ಟಿಯಾಗಿ ಪಟ್ಟಾಭಿಷಿಕ್ತನಾಗಿ ಕೂಡಿಸಿದ. ನೆನೆವರನ್ನು ಅನುಸರಿಸಿ ತಿರುಗಿದ ನಮ್ಮ ರಾಮದೇವರು. ಆ ಅಯೋಧ್ಯೆನೇ ಬೇಡ, ಈ ರಾಜಕೀಯನೇ ಬೇಡ ಅಂತ ಬಿಟ್ಟ ರಾಮದೇವರು ಇಡೀ ಅಯೋಧ್ಯೆಯ ಅಲ್ಲ, ಇಡೀ ರಾಜಕೀಯದ ಅಲ್ಲ, ಇಡೀ ದೇಶದ, ಇಡೀ ಪ್ರಪಂಚದ ಸೂತ್ರವನ್ನು ಭಗವಂತ ಹಿಡಿದ. ನೆನೆವರನ್ನು ಅನುಸರಿಸಿ ತಿರುಗಿದ. ನಾವು ಹೇಳ್ಬೇಕು, ಇನ್ನೊಬ್ಬ ನೆನೆವರು ಅನುಸರಿಸಿ ಮತ್ತೆ ತಿರುಗಬೇಡ, ಅಯೋಧ್ಯೆಯಲ್ಲೇ ಗಟ್ಟಾಗಿ ಕೂಡು. ಎಲ್ಲಿಯಾದರೂ ತಿರುಗುವುದಿದ್ರೆ ಮಥುರೆಗೆ ತಿರುಗು ಅಷ್ಟೇ ಹೊರತು ಮತ್ತೆಲ್ಲಿಯೂ ತಿರುಗಬೇಡ.